Hi everyone, welcome to Spardha Puneetha YouTube channel. Okay, first video today forest guard science question ಪೇಪರ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಇದರಲ್ಲಿ nearly ten to twelve or fifteen question ಏನಿದೆ ಸೈನ್ಸ್ ರಿಲೇಟೆಡ್ ಕ್ವಶನ್ಸ್ ಬಂದಿದ್ದಾವೆ. ಈ ಕ್ವಶನ್ಸ್ನ ಒಂದೊಂದೇ ಏನು ಮಾಡ್ತಾ ಹೋಗೋಣ, ಡಿಸ್ಕಸ್ ಮಾಡ್ತಾ ಹೋಗೋಣ. Okay, first question, the Ramsar Convention is an international treaty for A. Conservation of wetlands, B. Checking ozone layer depletion, C. Conservation of wildlife, D. Control of greenhouse gas emission ಅಂತ ಕೇಳಿದೆ. ಓಕೆ, ರಾಮ್ಸಾರ್ ಸಮಾವೇಶ ಇದರ ಸಲುವಾಗಿ ಅಂತಾರಾಷ್ಟ್ರೀಯ ಒಪ್ಪಂದವಾಗಿದೆ. ಜೌಗು ಪ್ರದೇಶಗಳ ಸಂರಕ್ಷಣೆ, ಓಝೋನ್ ಪದರದ ಸವಕಳಿಯ ಅಥವಾ ವನ್ಯಜೀವಿಗಳ ಸಂರಕ್ಷಣೆ, ಹಸಿರು ಮನೆ ಅನಿಲ ಹೊರಸೂಸುವಿಕೆ ನಿಯಂತ್ರಣ ಅಂತ ಕ್ವಶನ್ ಕೇಳಿದೆ. ಹಾಗಾದ್ರೆ ಇಲ್ಲಿ ಈ ರಾಮ್ಸಾರ್ ಅನ್ನೋದು ಇದೆಯಲ್ಲ, ರಾಮ್ಸಾರ್, ಓಕೆ, ಈ ರಾಮ್ಸಾರ್ ಅನ್ನೋದು ಒಂದು ನಗರ. ಓಕೆ, ಇರಾನ್ ದೇಶದ ಕ್ಯಾಸ್ಪಿಯನ್ ಕ್ಯಾಸ್ಪಿಯನ್ ಸಮುದ್ರದ ದಂಡೆ ಯಲ್ಲಿರುವ ಒಂದು ನಗರ. ಇದು ಇರಾನ್ ದೇಶದ ಕ್ಯಾಸ್ಪಿಯನ್ ಸಮುದ್ರದಲ್ಲಿರುವ ಒಂದು ದಂಡೆಯಲ್ಲಿರುವ ಒಂದು ನಗರ ಆಗಿರುತ್ತೆ. ಈ ನಗರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅದು ಎರಡು ಫೆಬ್ರವರಿ ಫೆಬ್ರವರಿ ಎರಡರಲ್ಲಿ ಏನಾಗುತ್ತೆ, ಒಂದು ಸಮಾವೇಶ ನಡೆಯುತ್ತೆ. ಒಂದು ಸಮಾವೇಶ ನಡೆಯುತ್ತೆ. ಆ ಸಮಾವೇಶನೇ ರಾಮ್ಸಾರ್ ಕನ್ವೆನ್ಷನ್. ಈ ರಾಮ್ಸಾರ್ ಕನ್ವೆನ್ಷನ್ ಯಾವುದರ ಒಂದು ಸಲುವಾಗಿ ನಡೀತಾ ಹೋಗುತ್ತೆ ಅಂದ್ರೆ ವೆಟ್ಲ್ಯಾಂಡ್ಸ್ ಗಳ ಒಂದು ಸಲುವಾಗಿ ನಡೀತಾ ಹೋಗುತ್ತೆ, ಜೌಗು ಪ್ರದೇಶಗಳ ಸಂರಕ್ಷಣೆಗೆ ಒಂದು ಸಲುವಾಗಿ ನಡೀತಾ ಹೋಗುತ್ತೆ, ಕನ್ಸರ್ವೇಷನ್ ಆಫ್ ವೆಟ್ಲ್ಯಾಂಡ್ಸ್ ಗಳ ಸಲುವಾಗಿ ನಡೀತಾ ಹೋಗುತ್ತೆ. ಹಾಗಾದ್ರೆ ಈ ರಾಮ್ಸಾರ್ ಕನ್ವೆನ್ಷನ್ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ವೆಟ್ಲ್ಯಾಂಡ್ಸ್ ಗಳಿಗೆ, ವೆಟ್ಲ್ಯಾಂಡ್ಸ್ ಗಳ ಸಂರಕ್ಷಣೆಗೆ ಸಂಬಂಧಿಸಿದೆ. ಹಾಗಾದ್ರೆ ಈ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಆದಂತ ಒಂದು ರಾಮ್ಸಾರ್ ಕನ್ವೆನ್ಷನ್ ಆದಾಗ ನೆಕ್ಸ್ಟ್ ಈ ಒಂದು ಟ್ರೀಟಿಯಲ್ಲಿ ಕೆಲವೊಂದು ಅಗ್ರಿಮೆಂಟ್ ಅನ್ನು ತಗೊಂತ ಹೋಗ್ತಾರೆ. ನಿಮ್ಮ ದೇಶದಲ್ಲಿರುವ ಒಂದು ಕೆಲವೊಂದು ಪ್ರದೇಶಗಳನ್ನ ಏನ್ ಮಾಡ್ತಾ ಹೋಗಿ ನೀವು ರಕ್ಷಿಸ್ತಾ ಹೋಗಿ. ಯಾಕೆ ಈ ತರದ ಪ್ರದೇಶಗಳನ್ನ ರಕ್ಷಿಸಬೇಕು ಅಂದ್ರೆ ಜೌಗು ಪ್ರದೇಶ ಅನ್ನೋದು ಒಂದು ಎಕೋಟೋನ್ ಅಥವಾ ವೆಟ್ಲ್ಯಾಂಡ್ ಅನ್ನೋದು ಒಂದು ಎಕೋಟೋನ್. ಈ ಎಕೋಟೋನ್ ಅನ್ನ ಈ ಎಕೋಟೋನ್ ಅನ್ನ ಯಾಕೆ ಅಂದ್ರೆ ಒಂದು ಟೆರೆಸ್ಟ್ರಿಯಲ್ ಝೋನ್ ಆಗಿರುತ್ತೆ, ಇನ್ನೊಂದು ಅಕ್ವೆಟಿಕ್ ಝೋನ್ ಆಗಿರುತ್ತೆ. ಎರಡು interaction between the two ecosystem is nothing but ecotone ಅಂತ ಕರೀತಾ ಹೋಗ್ತಾರೆ. ಈ ಎಕೋಟೋನ್ ಅಲ್ಲಿ ಏನಾಗ್ತಾ ಹೋಗುತ್ತೆ, ಅತಿ ಹೆಚ್ಚು ಪ್ರಭೇದಗಳು ಅಂದ್ರೆ ಎಕೋಲೈನ್ಸ್ ಅಥವಾ ಎಕೋ ಟೈಪ್ಸ್ ಕ್ರಿಯೇಟ್ ಆಗ್ತಾ ಹೋಗ್ತವೆ, ಬೇರೆ ಬೇರೆ ರೀತಿಯ ಪ್ರಭೇದಗಳು ಉತ್ಪತ್ತಿ ಆಗ್ತಾ ಹೋಗ್ತವೆ. ಅದಕ್ಕೋಸ್ಕರ ಅದನ್ನು ಸಂರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಅದರಿಂದ ಸ್ಟಾರ್ಟ್ ಮಾಡಿದಾಗ ನೆಕ್ಸ್ಟ್ ನಮ್ಮ ಇಂಡಿಯಾದಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಯಾವುದು ಅಂದ್ರೆ ಕಿಯೋಲಾಡಿಯೋ ವೆಟ್ಲ್ಯಾಂಡ್ ಆಗಿರುತ್ತೆ. ಕಿಯೋಲಾಡಿಯೋ ವೆಟ್ಲ್ಯಾಂಡ್ ಆಗಿರುತ್ತೆ, ಅದು ರಾಜಸ್ಥಾನದಲ್ಲಿದೆ. ಓಕೆ.
ನೆಕ್ಸ್ಟ್ ಚಿಲ್ಕಾ ಸರೋವರ, ಇದು ಕೂಡ ಒಂದು ರಾಜಸ್ಥಾನದಲ್ಲಿದೆ. ಇವೆರಡು ವೆಟ್ಲ್ಯಾಂಡ್ಗಳನ್ನ ಫಸ್ಟ್ ನಮ್ಮ ಇಂಡಿಯಾದಲ್ಲಿ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಅದರ ನೆಕ್ಸ್ಟ್ ಈ ವೆಟ್ಲ್ಯಾಂಡ್ಸ್ ಗಳನ್ನ ಸ್ಟಾರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಈಗ ಪ್ರೆಸೆಂಟ್ಲಿ ನಮ್ಮ ಸ್ಟೇಟ್ ಅಲ್ಲಿ ತೊಂಬತ್ತೊಂದು ಜೌಗು ಪ್ರದೇಶಗಳು ನಮ್ಮ ಭಾರತದಲ್ಲಿದ್ದಾವೆ. ತೊಂಬತ್ತೊಂದು ಜೌಗು ಪ್ರದೇಶಗಳು ನಮ್ಮ ಭಾರತದಲ್ಲಿದ್ದಾವೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಜೌಗು ಪ್ರದೇಶಗಳ ಸಂರಕ್ಷಣೆ ಅಥವಾ ಕನ್ಸರ್ವೇಷನ್ ಆಫ್ ವೆಟ್ಲ್ಯಾಂಡ್ಸ್, ಇದು ಸರಿಯಾದ ಉತ್ತರ ಆಗ್ತಾ ಬರುತ್ತೆ. ಹಾಗಾದ್ರೆ ಚೆಕಿಂಗ್ ಓಝೋನ್ ಲೇಯರ್ ಡಿಪ್ಲೇಷನ್ ಅಂದ್ರೆ ಇದ್ರ ಬಗ್ಗೆ, ಓಝೋನ್ ಲೇಯರ್ ಬಗ್ಗೆ ಹೇಳೋದು ಯಾವುದು ಅಂದ್ರೆ, ಓಝೋನ್ ಲೇಯರ್ಗಳ ಬಗ್ಗೆ ಅಧ್ಯಯನ ಅಥವಾ ಇದರ ಪ್ರೊಟೆಕ್ಷನ್ ಮಾಡೋದು ಯಾವುದು ಅಂದ್ರೆ Vienna Convention. Okay, Vienna Convention nineteen nineteen eighty five Vienna Convention ಆಗಿರ್ಬೋದು, ನೈನ್ಟೀನ್ ಏಯ್ಟಿ ಸೆವೆನ್ ಇದು ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಆಗಿರ್ಬೋದು. ಇವೆರಡು ಓಝೋನ್ ಲೇಯರ್ಗಳ ಬಗ್ಗೆ ಹೇಳ್ತಾ ಹೋಗುತ್ತೆ. ಓಝೋನ್ ಲೇಯರ್ ಅಂದ್ರೆ ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಓಝೋನ್ ಲೇಯರ್ ಇದು ನಮ್ಮ ಒಂದು ಸ್ಟ್ರಾಟೋಸ್ಫಿಯರ್ ಇರುತ್ತೆ. ಸ್ಟ್ರಾಟೋಸ್ಫಿಯರ್ ಮೂವತ್ತೈದು ಕಿಲೋಮೀಟರ್, ಭೂಮಿಯಿಂದ ಮೂವತ್ತೈದು ಕಿಲೋಮೀಟರ್ ಮೇಲ್ಗಡೆ ಇರುತ್ತೆ. ಈ ಓಝೋನ್ ಲೇಯರ್ ಒಂದು ಆಲೋಟೋಪ್ಸ್ ಆಫ್ ಆಕ್ಸಿಜನ್ ಅಥವಾ ಬಹುರೂಪತೆಯ ಆಕ್ಸಿಜನ್ ಬಹುರೂಪತೆಗಳಾಗಿರ್ತವೆ. ಅಂದ್ರೆ ಓ ಅಂದ್ರೆ ನೆಸೆಂಟ್ ಆಕ್ಸಿಜನ್, ಓ ಟು ಅಂದ್ರೆ ಬ್ರೀತಿಂಗ್ ಆಕ್ಸಿಜನ್, ಓ ತ್ರೀ ಅಂದ್ರೆ ನಿಮಗೆ ಗೊತ್ತಿರೋದ್ರ ಓಝೋನ್ ಆಗಿರುತ್ತೆ. ಈ ಓಝೋನ್ ನ ಫಸ್ಟ್ ಕಂಡುಹಿಡಿದರು ಚಾರ್ಲ್ಸ್ ಫೆಬ್ರೆ ಮತ್ತೆ ಹೆನ್ರಿ ಬ್ಯೂಸನ್ ಅಂತ ಎರಡು ವಿಜ್ಞಾನಿಗಳು ಇದನ್ನ ಓಝೋನ್ ನ ಕಂಡುಹಿಡಿತಾ ಬರ್ತಾರೆ. ಈ ಓಝೋನ್ ನ ಕಂಡುಹಿಡಿದ ಮೇಲೆ ಅದರಲ್ಲಿ ಡಾಬ್ಸನ್ ಅನ್ನ ಏನ್ ಮಾಡ್ತಾ ಹೋಗ್ತಾನೆ, ಅದನ್ನ ಅಳಿತಾ ಬರ್ತಾನೆ. ಇದು ಎಷ್ಟು ಡಿಸ್ಟೆನ್ಸ್ ಇದೆ, ಇದು ಎಷ್ಟಿದೆ ಅಂತ ಹೇಳ್ಬಿಟ್ಟು ಲೆಂತ್ ಇದೆ ಅಂತ ಅಳಿತಾ ಬರ್ತಾ ಹೋಗ್ತಾನೆ. ಇದು three M M distance, three M M ಏನಿದೆ ಇದು ಲೆಂತ್ ಇದೆ ಅಥವಾ ಥಿಕ್ನೆಸ್ ಇದೆ, ಅಥವಾ ತ್ರೀ ಹಂಡ್ರೆಡ್ ಡಾಬ್ಸನ್ ಇದರ ಥಿಕ್ನೆಸ್ ಇದೆ ಅಂತ ಹೇಳ್ತಾ ಹೋಗ್ತಾರೆ. ನೆಕ್ಸ್ಟ್ ವನ್ಯಜೀವಿಗಳ ಸಂರಕ್ಷಣೆ. ಇದು ವನ್ಯಜೀವಿಗಳ ಸಂರಕ್ಷಣೆಗೆ ಬಂದಿಲ್ಲ, ಯಾವುದೇ ಯಾವುದೇ ಕಾರಣಕ್ಕೂ ಇಲ್ಲ. ಸೈಟ್ಸ್ ಅನ್ನೋ ಒಂದು ಸಂಸ್ಥೆ ಈ ವನ್ಯಜೀವಿಗಳ ಸಂರಕ್ಷಣೆಗಳನ್ನ ನೋಡ್ತಾ ಹೋಗುತ್ತೆ. ಹಸಿರು ಮನೆ ಅನಿಲ ಸೋರು ಸೋರಿಕೆ ನಿಯಂತ್ರಣಕ್ಕೆ ಅಥವಾ ಕಂಟ್ರೋಲ್ ಆಫ್ ಗ್ರೀನ್ ಹೌಸ್ ಗ್ಯಾಸಸ್ಗೆ ನಿಮಗೆ ಗೊತ್ತಿರೋ ಪ್ರಕಾರ ಕ್ಯೋಟೋ ಪ್ರೋಟೋಕಾಲ್ ಇದ್ರ ಬಗ್ಗೆ ನೋಡ್ತಾ ಹೋಗುತ್ತೆ. ಓಕೆ, ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂದ್ರೆ option A, conservation of wetlands. Second, which of which of the following is not a green house gases? Recently ಹೇಳಿದಂತೆ ಗ್ರೀನ್ ಹೌಸ್ ಗ್ಯಾಸ್ಗಳ ಬಗ್ಗೆ ಒಂದು ಕನ್ಸರ್ವೇಷನ್ ಬರ್ತಾ ಹೋಗುತ್ತೆ ಕ್ಯೋಟೋ ಪ್ರೋಟೋಕಾಲ್. ಆ ಕ್ಯೋಟೋ ಪ್ರೋಟೋಕಾಲ್ ಅಲ್ಲಿ ಏನ್ ಮಾಡಿದ್ದಾರೆ, ಲಿಸ್ಟ್ ಮಾಡಿದ್ದಾರೆ ಗ್ರೀನ್ ಹೌಸ್ ಗ್ಯಾಸಸ್ಗಳು ಯಾವ್ಯಾವು ಅಂತ. ಹಾಗಾದ್ರೆ ಗ್ರೀನ್ ಹೌಸ್ ಗ್ಯಾಸಸ್ ಅಂದ್ರೆ ಏನು ಅಂದ್ರೆ ನಮ್ಮ ವಾತಾವರಣದಲ್ಲಿ ಆ ನಮ್ಮ ವಾತಾವರಣದ ಟೆಂಪರೇಚರ್ ಅಥವಾ ನಮ್ಮ ವಾತಾವರಣದ ಒಂದು ತಾಪಮಾನವನ್ನು ಹೆಚ್ಚು ಮಾಡಲು ಕಾರಣ ಆಗೋ ಒಂದು ಕೆಲವೊಂದು ಗ್ಯಾಸ್ಗಳಿರ್ತವೆ. ಅವುಗಳನ್ನು ನಾವು ಕರಿತೀವಿ ಗ್ರೀನ್ ಹೌಸ್ ಗ್ಯಾಸ್ ಅಂತ ಕರಿತೀವಿ. ಈ ಗ್ಯಾಸ್ಗಳಿಂದ ಆದಂತ ಒಂದು ಪರಿಣಾಮ ಅಥವಾ ಎಫೆಕ್ಟ್ ಅನ್ನ ಗ್ರೀನ್ ಹೌಸ್ ಗ್ಯಾಸ್ ಎಫೆಕ್ಟ್ ಅಥವಾ ಹಸಿರು ಮನೆ ಪರಿಣಾಮ ಅಂತ ಕರಿತಾ ಹೋಗ್ತೀವಿ. ಇದನ್ನ ಟೋಟಲ್ ಆಗಿ ವ್ಯಾಲಿಸ್ ಬ್ರೂಕರ್ ಅವರು ಏನಂತ ಕರಿತಾ ಹೋಗ್ತಾರೆ ಅಂದ್ರೆ ಗ್ಲೋಬಲ್ ವಾರ್ಮಿಂಗ್ ಅಂತ ಕರಿತಾ ಹೋಗ್ತಾರೆ. ವ್ಯಾಲಿಸ್ ಬ್ರೂಕರ್ ಅನ್ನೋರು ಗ್ಲೋಬಲ್ ವಾರ್ಮಿಂಗ್ ಅಂತ ಫಸ್ಟ್ ನೇಮಿಗೆ ಕೊಡ್ತಾ ಹೋಗ್ತಾರೆ. ಈ ಗ್ಲೋಬಲ್ ವಾರ್ಮಿಂಗ್ ಯಾವ ಯಾವ ಅನಿಲಗಳ ಕಾರಣ ಆಗ್ತಾ ಇದೆ ಅಂತ ಕೇಳ್ತಾ ಹೋಗ್ತಾರೆ. ಅದರಲ್ಲಿ ಫಸ್ಟ್ ಒಂದು ಗ್ಲೋಬಲ್ ವಾರ್ಮಿಂಗ್ ಕಾರಣ ಆಗಿರೋದು ಯಾವುದು ಅಂದ್ರೆ carbon dioxide. Okay, second one C H four methane ಅಂತ ಕರಿತೀವಿ. ಥರ್ಡ್ ಒನ್ ವಾಟರ್ ವೇಪರ್ ಅಥವಾ ನೀರಾವಿ, ವಾಟರ್ ವೇಪರ್ ಅಥವಾ ನೀರಾವಿ. ನೆಕ್ಸ್ಟ್ ಯಾವುದು? Sulphur hexafluoride. Okay, hexafluoride ಮತ್ತೆ per fluorocarbons perfluorocarbons, next nitrous oxides, next bad ozone bad ozone ಇವೆಲ್ಲವುಗಳು ಏನಾಗಿರ್ತವೆ? ಒಂದು ಹಸಿರು ಮನೆ ಅನಿಲಕ್ಕೆ ಕಾರಣ ಆಗ್ತಾ ಬರ್ತವೆ. ಬಟ್ ಇಲ್ಲಿ ನೋಡಿ, ಆಪ್ಷನ್ ಯಾವ್ದು ಕೊಟ್ಟಿದ್ದಾನೆ ಅಂದ್ರೆ ಮೀಥೇನ್
ಕೊಟ್ಟಿದ್ದಾನೆ, ಸೆಕೆಂಡ್ ಒನ್ ವಾಟರ್ ವೇಪರ್ ಕೊಟ್ಟಿದ್ದಾನೆ, ಥರ್ಡ್ ಒನ್ ಕಾರ್ಬನ್ ಡೈಆಕ್ಸೈಡ್ ಕೊಟ್ಟಿದ್ದಾನೆ, ಫೋರ್ತ್ ಒನ್ ನೈಟ್ರೋಜನ್ ಕೊಟ್ಟಿದ್ದಾನೆ. ಹಾಗಾದರೆ ಇಲ್ಲಿ ನೈಟ್ರೋಜನ್ ಬರಲ್ಲ, ನೈಟ್ರಸ್ ಆಕ್ಸೈಡ್ ಬರುತ್ತೆ. ಅದರಿಂದ ಇಂಗಾಲ ಡೈಆಕ್ಸೈಡ್ ಕೂಡ ಒಂದು ಹಸಿರು ಮನೆ ಅನಿಲ, ನೀರಾವಿನೂ ಕೂಡ ಒಂದು ಹಸಿರು ಮನೆ ಅನಿಲ, ಮೀಥೇನು ಕೂಡ ಒಂದು ಹಸಿರು ಮನೆ ಅನಿಲ. ಹಾಗಾದರೆ ಆಪ್ಷನ್ ಯಾವುದು ಅನಿಲವಲ್ಲ ಅಂದರೆ ನಮ್ಗೆ ಯಾವುದು ಅನಿಲ ಆಗಿರಲ್ಲ, ಈ ಒಂದು ನೈಟ್ರೋಜನ್ ನಮಗೆ ಅಥವಾ ಸಾರಜನಕ ಉತ್ತರ ಆಗ್ತಾ ಬರುತ್ತೆ, ಸರಿಯಾದ ಉತ್ತರ. ಓಕೆ, ನಿಮಗೆ ಗೊತ್ತು ಮೀಥೇನ್ ಇದು ಎಲ್ಲಿರುತ್ತೆ ಅಂದರೆ ನಿಮಗೆ ಗೊತ್ತು, ಸ್ಫೋಟಕಗಳು ಎಲ್ಲಿ ನಡೀತಾ ಹೋಗ್ತಾವೋ ಅಥವಾ ಗಣಿ ಪ್ರದೇಶದಲ್ಲಿ ಸ್ಫೋಟಕ ನಡೀತಾ ಇದೆ ಅಂದರೆ ಅಲ್ಲಿ ಮೀಥೇನ್ ಇರುತ್ತೆ ಅಂತ ಅರ್ಥ. ಸಿ ಎಚ್ ಫೋರ್ ಅಂತ ಕರೀತಾ ಹೋಗ್ತಾರೆ ಮೀಥೇನ್. ಇದೊಂದು ಹೈಡ್ರೋಕಾರ್ಬನ್ನ ಒಂದು ಮೊದಲ ಸದಸ್ಯ ಆಗಿರುತ್ತೆ ಅದು ಮೀಥೇನ್. ಈ ಮೀಥೇನ್ ನಮಗೆ ಎಲ್ಲಿ ಅತಿ ಹೆಚ್ಚು ಈಗ ರೀಸೆಂಟ್ಲಿ ಕಾಣಿಸ್ತಾ ಬರುತ್ತೆ ಅಂದರೆ ದೆಹಲಿಗಳಲ್ಲಿ. ಯಾಕಂದರೆ ಅಲ್ಲಿ ಅತಿ ಹೆಚ್ಚು ಭತ್ತದ ಒಂದು ಕೃಷಿ ಮಾಡಿಬಿಟ್ಟು ಏನು ಮಾಡ್ತಾರೆ, ಅದರ ಒಂದು ತ್ಯಾಜ್ಯವನ್ನು ಹೊರಗಡೆ ಹಾಕ್ತಾ ಬಂದಾಗ ಅದರಿಂದ ಏನಾಗುತ್ತೆ, ಕೊಳೆತ್ಬಿಟ್ಟು ಮೀಥೇನ್ ಪ್ರೊಡ್ಯೂಸ್ ಆಗ್ತಾ ಬರುತ್ತೆ. ಈ ಮೀಥೇನ್ ಈ ಮೀಥೇನಲ್ಲಿ ಕೆಳಗಡೆ ವಾಟರ್ ವೇಪರ್ ಆಗಿದ್ರೆ ಅದು ಕೂಡ ಆನ್ಸರ್ ಆಗೋದಿಲ್ಲ, ಯಾಕಂದರೆ ವಾಟರ್ ವೇಪರ್ ಕೂಡ ಒಂದು ಗ್ರೀನ್ ಹೌಸ್ ಗ್ಯಾಸ್ ಆಗಿರುತ್ತೆ. ನೆಕ್ಸ್ಟ್ ಕಾರ್ಬನ್ ಡೈಆಕ್ಸೈಡ್ ಕೂಡ ಕಾರ್ಬನ್ ಡೈಆಕ್ಸೈಡ್ ಕೂಡ ಗ್ರೀನ್ ಹೌಸ್ ಗ್ಯಾಸ್ ಆಗಿರುತ್ತೆ. What is the meant by bionics ಅಂತ ಕರೀತಾರೆ. ಬಯೋನಿಕ್ಸ್ ಎಂದರೆ ಏನು ಅಂತ, ಜೀವಿಯ ಪರಿಸರದ ಸಂಬಂಧ ಅಧ್ಯಯನ, ಜೀವಿಯ ವ್ಯವಸ್ಥೆಗಳ ಸಂಖ್ಯಾಶಾಸ್ತ್ರದ ಅಧ್ಯಯನ, ಜೀವಿಯ ಅಧ್ಯಯನಕ್ಕೆ ಗಣಿತದ ಅನ್ವಯ, ಅಥವಾ ಸಾಧನಗಳು ಮತ್ತು ಕೃತಕ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಲು ಜೀವಿ ವ್ಯವಸ್ಥೆಗಳ ಜ್ಞಾನದ ಅನ್ವಯ ಅಂತ. Application of knowledge of the biological systems to develop device or artificial system is nothing but a bionics ಅಂತ ಕರಿತಾ ಹೋಗ್ತಾರೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ಅಂದ್ರೆ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ಓಕೆ, ಯಾವುದು? ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ಜೀವಿಗಳ ಅಧ್ಯಯನಕ್ಕೆ ಗಣಿತ ಯಾವುದು ಸಾಧನಗಳು ಮತ್ತು ಕೃತಕ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಲು ಜೈವಿಕ ವ್ಯವಸ್ಥೆಗಳು ಮತ್ತು ಜ್ಞಾನದ ಅನ್ವಯವನ್ನು ಎಂತ ಕರಿತಾ ಹೋಗ್ತೀವಿ ನಾವು, ಬಯೋನಿಕ್ಸ್ ಅಂತ ಕರಿತಾ ಹೋಗ್ತೀವಿ. How many tiger reservoir are there in Karnataka ಅಥವಾ ಕರ್ನಾಟಕದಲ್ಲಿ ಎಷ್ಟು ಹುಲಿ ಸಂರಕ್ಷಣಾ ಸಂರಕ್ಷಣಾ ಪ್ರದೇಶಗಳಿದೆ ಅಂತ ನಿಮಗೆ ಗೊತ್ತು. ಹಾಗಾದ್ರೆ ಯಾವ್ಯಾವ್ದು? ಐದು ಹುಲಿ ಸಂರಕ್ಷಣಾ ಅಥವಾ ಟೈಗರ್ ರಿಸರ್ವೈರ್ ಇದ್ದಾವೆ. ಐದು ಟೈಗರ್ ರಿಸರ್ವೈರ್ ಯಾವ್ಯಾವು ಅಂದ್ರೆ ಫಸ್ಟ್ ಒನ್ ನಿಮ್ಗೆ ಗೊತ್ತಿರೋ ಥರ ಬಂಡೀಪುರ ಬಂಡೀಪುರ ಸೆಕೆಂಡ್ ಒನ್ ಅಂಶಿ ಅಥವಾ ಕಾಳಿ, ದಾಂಡೇಲಿ ಅಂತಲೂ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಭದ್ರಾ, ನೆಕ್ಸ್ಟ್ B T R ಅಂದರೆ ಬಿಳಿಗಿರಿ ರಂಗಯ್ಯನ ಬೆಟ್ಟ ಅಂತಲೂ ಕರಿತಾ ಹೋಗ್ತೀವಿ, B T R. Next last one ಯಾವುದು? ನಾಗರಹೊಳೆ, ನಾಗರ ಹೊಳೆ. ಓಕೆ, ಇಷ್ಟು ಏನಿದಾವೆ ಕರ್ನಾಟಕದಲ್ಲಿ ಟೈಗರ್ ರಿಸರ್ವೈರ್ಸ್ ಇದಾವೆ. Okay, the process by which energy is generated in the sun is ಅಂತ ಕೇಳಿದ್ದಾನೆ. ಸೂರ್ಯನ ಶಕ್ತಿಯು ಉತ್ಪತ್ತಿಯಾಗಲು ಪ್ರಕ್ರಿಯೆ ಏನಂತ ಕೇಳಿದ್ದಾನೆ. ಯುರೇನಿಯಂನ ಪರಮಾಣು ಅಥವಾ nuclear fusion of uranium, nuclear fusion of hydrogen, nuclear fission of uranium, nuclear fusion of helium ಅಂತ ಕರೀತಾರೆ. ತುಂಬ ಕನ್ಫ್ಯೂಸ್ ಆಗಿದೆ. ಅಂದರೆ ಕರೆಕ್ಟಾಗಿ ಗೊತ್ತಿದ್ರೆ ಆನ್ಸರು ಒಂದೇ ಒಂದು ಟಿಕ್ಕಲ್ಲಿ ಆನ್ಸರ್ ಮಾಡ್ಬೋದು. ಇದಕ್ಕೆ ಸರಿಯಾದ ಉತ್ತರ ನಿಮಗೆ ಹೇಳ ಯಾವುದಂದ್ರೆ, ಒಂದು ಹೈಡ್ರೋಜನ್ ಇರುತ್ತೆ ಸೂರ್ಯನಲ್ಲಿ, ಒಂದು ಹೈಡ್ರೋಜನ್ ಇರುತ್ತೆ ಸೂರ್ಯನಲ್ಲಿ, ಮತ್ತೆ ಇನ್ನೊಂದು ಹೈಡ್ರೋಜನ್ ಇರುತ್ತೆ. ಇವೆರಡು ಹಗುರವಾದ ಅಣುಗಳು. ಈ ಎರಡು ಹಗುರವಾದ ಅಣುಗಳು ಏನಾಗಿ ಸಮ್ಮಿಲನ ಆಗಿ, ಯಾವ ರೀತಿ ಸಮ್ಮಿಲನ ಆಗಿ ಹೀಲಿಯಂ ಆಗ್ತಾ ಬರುತ್ತೆ. ಈ ಹೀಲಿಯಂ ಆಗೋ ಸಂದರ್ಭದಲ್ಲಿ ಅಗಾಧವಾದ ಒಂದು ಶಕ್ತಿ ರಿಲೀಸ್ ಆಗ್ತಾ ಬರುತ್ತೆ. ಆ ಅಗಾಧವಾದ ಶಕ್ತಿ ಏನಾಗುತ್ತೆ, ಲೈಟ್ ಎನರ್ಜಿ ಆಗಿ ನಮಗೆ ಹೊರ ಹೋಗ್ತಾ ಬರುತ್ತೆ. ಸನ್ನಲ್ಲಿಂದ ಲೈಟ್ ಎನರ್ಜಿ ಆಗಿ ಬರ್ತಾ ಹೋಗುತ್ತೆ. ಇದು ಏನಾಗ್ತಿದೆ, ಲೈಟರ್ ಪಾರ್ಟಿಕಲ್, ಇದು ಒಂದು ಲೈಟರ್ ಪಾರ್ಟಿಕಲ್, ಎರಡೇನಾಗ್ತಿದೆ ಕೂಡ್ತಾ ಇದೆ, ಸಮ್ಮಿಲನ ಆಗ್ತಿದೆ. ಈ ಸಮ್ಮಿಲನ ಆಗ್ತಾ ಇದೆಯಲ್ಲ, ಈ ಸಮ್ಮಿಲನ ಓಕೆ ಪ್ಲಸ್ ಯಾವ ಥರದ ಸಮ್ಮಿಲನ, ಬೈಜಿಕ ಸಮ್ಮಿಲನ ಅಂತ ಕರಿತಾ ಹೋಗ್ತೀವಿ. ಈ ಬೈಜಿಕ ಸಮ್ಮಿಲನ ಯಾವುದರ ಬೈಜಿಕ ಸಮ್ಮಿಲನ, ಹೈಡ್ರೋಜನ್ನ ಬೈಜಿಕ ಸಮ್ಮಿಲನ ಆಗ್ತಾ ಇದೆ. ಓಕೆ, ಈ ಹೈಡ್ರೋಜನ್ನ ಬೈಜಿಕ ಸಮ್ಮಿಲನ ಹೀಲಿಯಂ ಆಗ್ತಾ ಇದೆ. ಹಾಗಾದ್ರೆ ನ್ಯೂಕ್ಲಿಯರ್ ಫ್ಯೂಷನ್ ಆಫ್ ಹೈಡ್ರೋಜನ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅಥವಾ ನ್ಯೂಕ್ಲಿಯರ್ ಫ್ಯೂಷನ್ ಅಂತಲೂ ಕರಿತಾ ಹೋಗ್ತೀವಿ. Nuclear F U S I O N, nuclear fusion ಅಂತಲೂ ಕರಿತಾ ಹೋಗ್ತೀವಿ. ಇದು ಸರಿಯಾದ ಉತ್ತರ ಯಾವುದಾಗಿರುತ್ತೆ, nuclear fusion of hydrogen, nuclear fusion of the hydrogen ಆಗಿ ಸರಿಯಾದ ಉತ್ತರ ಆಗ್ತಾ ಬರುತ್ತೆ. ಹಾಗಾದ್ರೆ ಯಾವುದು ಸರಿಯಾದ ಉತ್ತರ? ಬಿ ಸರಿಯಾದ ಉತ್ತರ ಆಗುತ್ತೆ. ಓಕೆ, ನ್ಯೂಕ್ಲಿಯರ್ ಫಿಷನ್ ಬಗ್ಗೆ ನಿಮಗೆ ಗೊತ್ತಾಯಿತು. ನ್ಯೂಕ್ಲಿಯರ್ ಫಿಷನ್ ಆಫ್ ಯುರೇನಿಯಂ ಅನ್ನೋದು ಇದನ್ನ ಎಲ್ಲಿ ಬಳಸ್ತಾ ಹೋಗ್ತಾರೆ ಅಂದ್ರೆ, ಇದನ್ನ ನಮ್ಮ ಕರ್ನಾಟಕದ ಕೈಗಾ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅಲ್ಲಿ ಇದನ್ನ ಬಳಸ್ತಾ ಹೋಗ್ತಾರೆ. ಇದನ್ನ ನ್ಯೂಕ್ಲಿಯರ್ ಫಿಷನ್ ಅಂದ್ರೆ ಏನು, ಒಂದು ಭಾರವಾದ ಅಣುವನ್ನ ಒಡೆದ್ಬಿಟ್ಟು ಎರಡು ಹಗುರವಾದ ಅಣುಗಳನ್ನಾಗಿ ಮಾಡ್ತಾ ಹೋಗ್ತಾರೆ. ಅದರಿಂದ ಬಂದಂತ ಶಕ್ತಿಯನ್ನ ಏನ್ ಮಾಡ್ತಾ ಹೋಗ್ತಾರೆ, ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋದಕ್ಕೆ ಕೈಗಾ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅಲ್ಲಿ ಯೂಸ್ ಮಾಡ್ತಾ ಹೋಗ್ತಾರೆ. ಓಕೆ, ಈ ಒಂದು ನ್ಯೂಕ್ಲಿಯರ್ ಫ್ಯೂಷನ್ ಮತ್ತು ಫ್ಯೂಷನ್ಗೆ ಡಿಫ್ರೆನ್ಸ್ ಇರೋದು. ಇಲ್ಲಿ ಕೇಳಿದವರು ನ್ಯೂಕ್ಲಿಯರ್ ಫ್ಯೂಷನ್, ಸದ್ನಲ್ಲಿ ಯಾವಾಗಲೂ ನಡೆದ ಯಾವುದು nuclear fusion. A narrow spectrum antibiotic is active against ಅಂತ ಕೇಳಿದ್ದಾನೆ. ಕಿರಿದಾದ ವ್ಯಾಪ್ತಿಯ ಪ್ರತಿಜೀವಕವು ಇದರ ವಿರುದ್ಧ ಸಕ್ರಿಯವಾಗಿರುತ್ತದೆ ಅಂತ ಕೇಳಿದ್ದಾನೆ. ಆ single organisms, gram positive and gram negative bacteria, either gram positive or gram negative bacteria. Okay, next gram negative bacteria only ಅಂತ ಕೇಳಿದ್ದಾನೆ. ಹಾಗಾದ್ರೆ ಇದು ಇದರಲ್ಲಿ ಬ್ಯಾಕ್ಟೀರಿಯಾಗಳಲ್ಲಿ ಟೂ ಟೈಪ್ಸ್.
ಅದು ಬ್ಯಾಕ್ಟೀರಿಯಾಗಳಲ್ಲಿ ಟೂ ಟೈಪ್ಸ್, ಒಂದು ಗ್ರಾಮ, ಇನ್ನೊಂದು ಪಾಸಿಟಿವ್, ಇನ್ನೊಂದು gram negative. Okay, positive negative ಎರಡಿದೆ. ಈ ಗ್ರಾಮ ಪಾಸಿಟಿವ್ ಅಂದರೆ ಏನಿರುತ್ತೆ ಅಂದರೆ ಇದರ ಒಂದು ಸೆಲ್ವಾಲನ್ನು ಪೆಪ್ಟಿಡೋಗ್ಲೈಕಾನಿಂದ ಮಾಡಿರುತ್ತೆ ಯಾವುದು ಬ್ಯಾಕ್ಟೀರಿಯಾ, ಅದು ತುಂಬ ತಿಕ್ಕಾಗಿರುತ್ತೆ, ಅಂದರೆ ತುಂಬ ದಪ್ಪ ಇರುತ್ತೆ cell wall. But gram negative gram negative ಏನಿರುತ್ತೆ ಅಂದರೆ ಅದರ ಸೆಲ್ ವಾಲು ಕೂಡ ಪೆಪ್ಟಿಡೋಗ್ಲೈಕಾನಿಂದ ಮಾಡಿರುತ್ತೆ, ಬಟ್ ತುಂಬ ತಿನ್ನಿರುತ್ತೆ. ಓಕೆ, ಇದನ್ನು ಸ್ಟೈನಲ್ಲಿ ಎದ್ದಾಗ ನಮಗೆ ಇದು ಅತಿ ಗಾಢವಾದ ಪಿಂಕ್ ಕಲರ್ ಬರುತ್ತೆ, ಇದು ಸ್ವಲ್ಪ ಲೈಟ್ ಪಿಂಕ್ ಕಲರ್ ಬರ್ತಾ ಹೋಗುತ್ತೆ. ಈ ಥರದ ಡಿಫ್ರೆನ್ಸ್ಗೆ ಕೇಳಿದ್ದಾನೆ. ಅವ್ರು ಕೇಳಿರೋದೇನು ಅಂದರೆ ಆಂಟಿಬಯೋಟಿಕ್ಸ್ ಆಕ್ಟಿವೇಟ್ ಎಗೆನೆಸ್ಟ್ ಯಾವ ರೀತಿ ಎಗೆನೆಸ್ಟ್ ಆಕ್ಟಿವೇಟ್ ಆಗುತ್ತಾ ಅಂತ ಕೇಳಿದ್ದಾನೆ. ಅದಕ್ಕೆ ಆನ್ಸರ್ ಯಾವುದು ಅಂದರೆ C, either gram positive or or negative. Gram negative ಆದರೂ ಏನಾಗುತ್ತೆ, ಇದು ಆಕ್ಟಿವೇಶನ್ ಆಗ್ತಾ ಬರುತ್ತೆ. Okay, about M STRIPS system launched by N T C A, which of the following statement is true ಅಂತ. National tiger cons National Tiger Conservation Authority ಏನು ಮಾಡಿದೆ, ಒಂದು ಎಂ ಸ್ಟ್ರಿಪ್ಸ್ ಅನ್ನೋ ವ್ಯವಸ್ಥೆಯ ಬಗ್ಗೆ ಒಂದು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದರೆ M STRIPS stands for monitoring system for tiger in intensive protection and ecological status ಅಂತ. ಎಕ್ಸಾಕ್ಟ್ಲಿ ಕರೆಕ್ಟ್. ಅದರ ಒಂದು ಸ್ಟ್ಯಾಂಡ್ಸ್ ಫಾರ್ ಅಥವಾ ಅದರ ಒಂದು ಅಬ್ಸರ್ವೇಷನ್ ಏನಿದೆ ಕರೆಕ್ಟ್ ಆಗಿದೆ. It was created to help wildlife managers conduct efficient patrol. Exactly correct. ಇದ್ರಲ್ಲಿ ಏನು ಮಾಡ್ತಾ ಹೋಗುತ್ತೆ ಅಂದರೆ ಈ ಎಮ್ ಸ್ಟ್ರಿಪ್ ಏನು ಮಾಡ್ತಾ ಹೋಗುತ್ತೆ ಅಂದರೆ ಆ ಒಂದು ವೈಲ್ಡ್ ಲೈಫ್ ಅಲ್ಲಿರೋ ಕೆಲಸ ಮಾಡೋ ಒಂದು ಮ್ಯಾನೇಜರ್ಗೆ ಏನಾಗುತ್ತೆ, ಎಲ್ಲ ಒಂದು ಪ್ಯಾಟ್ರೋಲ್ ಅದರ ಒಂದು ಪ್ಯಾಟ್ರೋಲ್ನ ಎಫಿಷಿಯೆಂಟಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಅದರಲ್ಲಿ ಜನಗಣತಿಯನ್ನು ಮಾಡೋದಕ್ಕೂ ಸೆನ್ಸಸ್ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಹಾಗಾದರೆ ಬೋತ್ ಎ ಆ್ಯಂಡ್ ಬಿ ಏನಾಗಿದೆ ಇದರಲ್ಲಿ ಸರಿಯಾಗಿದೆ. ಇದರಲ್ಲಿ ಏನಾಗಿದೆ, ಬೋತ್ ಎ ಆ್ಯಂಡ್ ಬಿ ಸರಿಯಾಗಿದೆ. ಕ್ಲಿಯರ್? ಆನ್ಸರ್ ಯಾವುದು ಅಂದರೆ both A and B. Which of the following organization conduct a survey and assessment of a forest resource in the country? ಇದು ತುಂಬಾ ಈಸಿಯಾದ ಕ್ವಶನ್, ಎಲ್ಲರಿಗೂ ಗೊತ್ತು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ. ಇದಕ್ಕೆ ಸರಿಯಾದ ಉತ್ತರ ಯಾವುದಕ್ಕೆ? Forest okay Survey of India ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಇದಕ್ಕೆ ಸರಿಯಾದ ಉತ್ತರ. Indian Council of Forestry Research and Education, ಇದು ಕೂಡ ಎಜುಕೇಶನ್ ಬಗ್ಗೆ ಹೇಳ್ತಾ ಹೋಗುತ್ತೆ, ಫಾರೆಸ್ಟ್ರಿ ಎಜುಕೇಶನ್ ಬಗ್ಗೆ. ಇದು ಎಲ್ಲಿದೆ ಅಂದ್ರೆ ಡೆಹ್ರಾಡೂನ್ನಲ್ಲಿದೆ, ಉತ್ತರಾಖಂಡ್ನ ಡೆಹ್ರಾಡೂನಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾದ ಒಂದು ಕೇಂದ್ರ ಕಚೇರಿನೂ ಕೂಡ ಉತ್ತರಾಖಂಡ್ ಉತ್ತರಾಖಂಡ್ನ ಒಂದು ಡೆಹ್ರಾಡೂನಲ್ಲೇ ಇದು ಇದೆ. Wild life institute of India ಕೂಡ ಇದು ಸೇಮ್, ಇದು Wild Life Institute of India ಇದು ಕೂಡ ಡೆಹ್ರಾಡೂನಲ್ಲೇ ಇದೆ ಇದರ ಒಂದು ಏನು ಕೇಂದ್ರ ಕಚೇರಿ. But Institution of Wood Science and Technology ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂದ್ರೆ ಇದರ ಕೇಂದ್ರ ಕಚೇರಿ ನಮ್ಮ ಬೆಂಗಳೂರಿನಲ್ಲಿದೆ. ಇದು ತುಂಬಾ important, D option. Institute of Wood Science and Technology ಇದರ ಕೇಂದ್ರ ಕಚೇರಿ ಎಲ್ಲಿದೆ? ನಮ್ಮ ಬೆಂಗಳೂರಿನಲ್ಲಿದೆ. Okay, Which of the following is an example for physical change? Physical change ಅಂದ್ರೆ ಏನಂತ, ನಾವು ಒಂದು ವಸ್ತುವನ್ನ ಚೇಂಜ್ ಮಾಡಿದಾಗ ಮತ್ತೆ ಅದೇ ಸ್ಥಿತಿಗೆ ತರೋದಕ್ಕೆ ಸಾಧ್ಯ ಆದರೆ ಅದನ್ನ ಫಿಸಿಕಲ್ ಚೇಂಜ್ ಅಂತ ಕರಿತೀವಿ. ನಾವು ಒಂದು ವಸ್ತುವನ್ನ ಯಾವುದೇ ಒಂದು ಚೇಂಜಸ್ ತಗೊಂಡಾಗ ಅದನ್ನ ಮತ್ತೆ ಒರಿಜಿನಲ್ ಸ್ಟೇಜಿಗೆ ತರೋದಕ್ಕಾಗೋದಿಲ್ಲ, ಅದನ್ನ ಕೆಮಿಕಲ್ ಸ್ಟೇ ಸ್ಟೇಜ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಒಂದು ಪೇಪರನ್ನು ನಾವು ಹೊಡೆದು ಬಿಟ್ರೆ ಏನಾಗುತ್ತೆ, ಅದನ್ನ ಮತ್ತೆ ಬೇಕಾದ್ರೆ ನಾವು ಗಮ್ಮ ಕಂಟಾಕ್ಬಿಟ್ಟು ಮತ್ತೆ ಒರಿಜಿನಲ್ ಸ್ಟೇಜಿಗೆ ತರ್ಬೋದು. ಅದೇ ಪೇಪರ್ನ ಸುಟ್ಬಿಟ್ರೆ ಏನಾಗುತ್ತೆ, ಆ ಪೇಪರ್ ಸುಟ್ಬಿಟ್ರೆ ಮತ್ತೆ ನಾವು ವೈಟ್ ಹಾಳಿಗೆ ತರೋಕ್ಕಾಗುತ್ತಾ? ಆಗೋದಿಲ್ಲ. ಅದನ್ನ ಕೆಮಿಕಲ್ ಸ್ಟೇಟ್ ಅಂತ ಕರಿತೀವಿ, ಇದನ್ನ ಫಿಸಿಕಲ್ ಸ್ಟೇಟ್ ಅಂತ ಕರಿತೀವಿ. ಇಲ್ಲಿ ಕೇಳಿರೋ ಆಪ್ಷನ್ಗಳಲ್ಲಿ ಯಾವುದು ಫಿಸಿಕಲ್ ಚೇಂಜ್ ಅಂತ ಕೇಳಿದಾನೆ. Burning of coal, coal burning ಆಗೋದು ಇದು ಫಿಸಿಕಲ್ ಚೇಂಜಾ? ಇಲ್ಲ. ಒಂದ್ಸತಿ ಕಲ್ಲಿದ್ದಲನ್ನ ಬರ್ನ್ ಮಾಡಿದಾಗ ಏನಾಗುತ್ತೆ, ಮತ್ತೆ ಅದನ್ನು ನಾವು ಕಲ್ಲಿದ್ದಲಿಗೆ ತರೋದಕ್ಕಾಗೋದಿಲ್ಲ. ಏನಾಗುತ್ತೆ, ಅದು ಕಾರ್ಬನ್ ಆಗಿ ಮಸಿಯಾಗಿ ಹೋಗ್ಬಿಡುತ್ತೆ. ಸೋರ್ಸಿಂಗ್ ಆಫ್ ಕ್ರೀಮ್, ಕೆನೆ ಹುಳಿಯಾಗುವಿಕೆ. ಮತ್ತೆ ಒಂದು ಹಾಲನ್ನು ನಾವೇನ್ ಮಾಡ್ತೀವಿ, ಎಪ್ಪಾಕ್ತಿವಿ. ಎಪ್ಪಾಕಿದ್ಮೇಲೆ ಮತ್ತೆ ಅದರಿಂದ ಹಾಲನ್ನು ತೆಗಿಯೋಕ್ಕಾಗೋದಿಲ್ಲ ನಾವು, ಯಾಕಂದ್ರೆ ಒರಿಜಿನಲ್ ಸ್ಟೇಟಿಗೆ ತರೋಕ್ಕಾಗಲ್ಲ. ಬಟ್ ಬೆಣ್ಣೆ ತೆಗಿಬೋದು, ಮಜ್ಜಿಗೆ ತೆಗಿಬೋದು, ಇದೆಲ್ಲ ಬೇರೆ ಆಗುತ್ತೆ. ಬಟ್ ಹಾಲನ್ನ ಮತ್ತೆ ತೆಗೆಯೋದಕ್ಕಾಗೋದಿಲ್ಲ, ಅದು ಕೂಡ ಫಿಸಿಕಲ್ ಚೇಂಜ್ ಆಗಲ್ಲ, ಅದು ಕೂಡ ಒಂದು ಕೆಮಿಕಲ್ ಚೇಂಜ್ ಆಗುತ್ತೆ. ರಸ್ಟಿಂಗ್ ಆಫ್ ಐರನ್, ಒಂದ್ಸತಿ ಐರನ್ ರಸ್ಟ್ ಆಗ್ತಿದ್ದಂತೆ ಅದೇನಾಗುತ್ತೆ, ಅದರ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ಅದರ ತೂಕ ಹೆಚ್ಚಾಗ್ತಾ ಹೋಗ್ತಾ ಇದೆ ಅಂದ್ರೆ ಐರನ್ ಆಕ್ಸೈಡ್ ಆಗಿ ಕನ್ವರ್ಟ್ ಆಗ್ತಾ ಬರುತ್ತೆ. ಈ ಐರನ್ ಆಕ್ಸೈಡ್ ಆಗಿ ಕನ್ವರ್ಟ್ ಆಗ್ತಿದ್ದಂಗೆ ಏನಾಗುತ್ತೆ, ಅದರ ತೂಕ ಏನಾಗ್ತಾ ಬರುತ್ತೆ, ಹೆಚ್ಚಾಗ್ತಾ ಬರುತ್ತೆ. ಬಟ್ ಅದರ ಒಂದು ಸ್ಟ್ರೆಂತ್ ಕಡಿಮೆ ಆಗ್ತಾ ಬರುತ್ತೆ. ಈ ಕಬ್ಬಿಣ ತುಕ್ಕು ಹಿಡಿಯೋದು ಒಂದು ಕೆಮಿಕಲ್ ಚೇಂಜಸ್. ಮತ್ತೆ ನಾವು ಒರಿಜಿನಲ್ ಸ್ಟೇಜಿಗೆ ತರೋದಕ್ಕಾಗೋದಿಲ್ಲ ಕಬ್ಬಿಣನ ತುಕ್ಕು ಹಿಡಿದ ಮೇಲೆ. ಓಕೆ, ಏನ್ ಮಾಡೋದು, ತುಕ್ಕನ್ನ ರಿಮೂವ್ ಮಾಡ್ಬೋದು ಅಷ್ಟೇ, ಬಿಟ್ರೆ ಮತ್ತೆ ಅದೇ ಒಂದು ಸ್ಟ್ರೆಂತ್ನ ತರೋದಕ್ಕಾಗೋದಿಲ್ಲ. ಇದು ಕೂಡ ಏನಾಗುತ್ತೆ, ಒಂದು ಕೆಮಿಕಲ್ ಚೇಂಜ್ ಆಗುತ್ತೆ. ಬಟ್ ಫ್ರೀಸಿಂಗ್ ಆಫ್ ವಾಟರ್ ಇದೆಯಲ್ಲ, ಒಂದ್ಸರಿ ನೀರನ್ನ ನಾವು ಒಂದು ಫ್ರಿಡ್ಜಲ್ಲಿ ಇಡ್ತೀವಿ, ಫ್ರಿಡ್ಜಲ್ಲಿ ಇಟ್ಟಾಗ ಏನಾಗುತ್ತೆ, ಅದು ಐಸ್ ಆಗುತ್ತೆ. ಆ ಅದನ್ನ ತಿರ್ಗಾ ಹೊರಗಡೆ ತೆಗೆದ್ರೆ ಏನಾಗುತ್ತೆ, ಮತ್ತೆ ನೀರಾಗುತ್ತೆ. ಅಂದ್ರೆ ಫಿಸಿಕಲ್ ಚೇಂಜಿಂಗ್ ಮತ್ತೆ ತರಬಹುದು. ಯಾವ್ದ್ರಿಂದ ಐಸ್ನ ಫಿಸಿಕಲ್ ಚೇಂಜಿಗೆ ತರಬಹುದು. ಅದಕ್ಕೋಸ್ಕರ ಇಲ್ಲಿ ಯಾವುದು ಫಿಸಿಕಲ್ ಚೇಂಜ್ ಆಗುತ್ತೆ ಅಂದ್ರೆ ಫ್ರೀಸಿಂಗ್ ಆಫ್ ಯಾವುದು, freezing of water physical change ಆಗುತ್ತೆ. ಸರಿಯಾದ ಉತ್ತರ ಯಾವುದು, ಫ್ರೀಸಿಂಗ್ ಆಫ್ ವಾಟರ್. ಓಕೆ, ತುಂಬಾ ಸಲ ಕ್ವಶನ್ ಕೇಳ್ತಿದ್ದಾನೆ, ಕಬ್ಬಿಣದ ತುಕ್ಕನ್ನು ಏನಂತ ಕರಿತಾ ಹೋಗ್ತಾರೆ ಅಂದ್ರೆ ಫೆರಸ್ ಆಕ್ಸೈಡ್ ಅಂತ ಕರಿತಾ ಹೋಗ್ತಾರೆ. ಈ ಫೆರಸ್ ಆಕ್ಸೈಡ್ ಅಂದ್ರೆ ಕಬ್ಬಿಣಕ್ಕೆ ಆಕ್ಸಿಜನ್ ಜೊತೆ ವರ್ತಿಸ್ಬಿಟ್ಟು ಆಕ್ಸಿಜನ್ ಮತ್ತೆ ಮಾಯಿಶ್ಚರ್ ಜೊತೆ ವರ್ತಿಸ್ಬಿಟ್ಟು ಏನಾಗುತ್ತೆ, ಕಬ್ಬಿಣ ತುಕ್ಕು ಹಿಡಿತಾ ಬರುತ್ತೆ. ಕಬ್ಬಿಣ ತುಕ್ಕು ಹಿಡಿದಾಗ ಕಂದು ಬಣ್ಣ ಆಗ್ತಾ ಬರುತ್ತೆ. ಈ ಕಂದು ಬಣ್ಣ ತಿರುಗಿದಾಗ ಏನಾಗುತ್ತೆ, ಕಬ್ಬಿಣದ ಒಂದು ಸ್ಟ್ರೆಂತ್ ಕಡಿಮೆ ಆಗಿ ಅದರ ಒಂದು ವೆಯ್ಟ್ ಜಾಸ್ತಿ ಆಗ್ತಾ ಬರುತ್ತೆ. ಈ ಕಬ್ಬಿಣದ ತುಕ್ಕನ್ನ ನಿವಾರಿಸಲು ಯಾವ ಯಾವ ಒಂದು ಪ್ರೊಸೆಸ್ ಅನ್ನ ಮಾಡ್ತಾರೆ ಅಂದ್ರೆ ಪೇಂಟಿಂಗ್ ಮಾಡ್ತಾ ಹೋಗ್ತಾರೆ, ನೆಕ್ಸ್ಟ್ ಗ್ಯಾಲ್ವನೈಸಿಂಗ್ ಮಾಡ್ತಾ ಹೋಗ್ತಾರೆ, ನೆಕ್ಸ್ಟ್ ಪ್ಲೇಟಿಂಗ್ಸ್ ಜಿಂಕ್ ಪ್ಲೇಟಿಂಗ್ಸ್ ಗಳನ್ನ ಮಾಡ್ತಾ ಹೋಗ್ತಾರೆ, ಓಕೆ ನೆಕ್ಸ್ಟ್ ಅಲಾಯ್ಗಳನ್ನ ಮಾಡ್ತಾ ಹೋಗ್ತಾರೆ. ಈ ತರದ ಒಂದು ಪ್ರೋಸೆಸ್ಗಳನ್ನ ಮಾಡ್ತಾ ಹೋಗ್ತಾರೆ, ಯಾಕಂದ್ರೆ ಕಬ್ಬಿಣದ ತುಕ್ಕನ್ನ ನಿವಾರಿಸಲು. ಓಕೆ, ಸರಿಯಾದ ಉತ್ತರ ಯಾವುದು? Freezing of water. A person climbing a hill tends to a bend forward so as ಅಂತ ಕೇಳಿದರೆ, ಬೆಟ್ಟ ಹತ್ತುವ ವ್ಯಕ್ತಿ ಯಾವ ಕಾರಣದಿಂದ ಮುಂದಕ್ಕೆ ಬಾಗುತ್ತಾನೆ ಅಂತ ಕೇಳಿದ್ದಾನೆ. ವೇಗವನ್ನು ಹೆಚ್ಚಿಸುವುದಕ್ಕೆ, ಶಕ್ತಿಯನ್ನು ಸಂರಕ್ಷಿಸುವುದು, ಸ್ಥಿರತೆಯನ್ನು ಹೆಚ್ಚಿಸುವುದಕ್ಕೆ, ಘರ್ಷಣೆಯನ್ನು ಕಡಿಮೆ ಮಾಡೋದಕ್ಕೆ ಅಂತ ಕೇಳಿದರೆ, ಇಲ್ಲಿ ಬೆಟ್ಟ ಹತ್ಬೇಕಾದ್ರೆ ಆ ವ್ಯಕ್ತಿಯ ಒಂದು ಸೆಂಟರ್ ಆಫ್ ಗ್ರಾವಿಟಿ ಏನಾಗುತ್ತೆ, ಚೇಂಜ್ ಆಗ್ತಾ ಬರುತ್ತೆ. ಯಾಕಂದ್ರೆ ಅವನ ಸೆಂಟರ್ ಆಫ್ ಗ್ರಾವಿಟಿ ಯಾವಾಗಲೂ ಸೆಂಟ್ರಲ್ ಇದ್ದಾಗಲೇ ಅದು ಬ್ಯಾಲೆನ್ಸಿಂಗ್ ಆಗ್ತಾ ಬರುತ್ತೆ. ಆ ಸೆಂಟರ್ ಆಫ್ ಗ್ರಾವಿಟಿಯನ್ನ ತಡೆ ಹಿಡಿಯಲು ಅಥವಾ ಸೆಂಟರ್ ಆಫ್ ಗ್ರಾವಿಟಿಯನ್ನ ಮೇಂಟೈನ್ ಮಾಡಲು ಅವನೇನ್ ಮಾಡ್ತಾನೆ, ಮುಂದಕ್ಕೆ ಬಾಗ್ತಾ ಹೋಗ್ತಾನೆ. ಹಾಗಾದ್ರೆ ಏನಾಗುತ್ತೆ ಅಂದ್ರೆ ಇನ್ಕ್ರೀಸಿಂಗ್ the stability ಅಥವಾ ಸ್ಥಿರತೆಯನ್ನು ಹೆಚ್ಚಿಸೋದಕ್ಕೆ ಏನ್ ಮಾಡ್ತಾ ಹೋಗ್ತಾನೆ ಅವನು, ಬಾಗ್ತಾ ಹೋಗ್ತಾನೆ. ಯಾವ್ದು answer? Option C, increasing the stability. Okay, ಸರಿಯಾದ ಉತ್ತರ ಯಾವ್ದಾಗುತ್ತೆ? Increasing the stability. Okay, ಇದು ಗೈಸ್, ಇದು ರೀಸೆಂಟ್ಲಿ ಇವತ್ತು ನಡೆದಂಥ ಒಂದು forest guard science forest guard ಒಂದು ಎಕ್ಸಾಮಲ್ಲಿ ಸೈನ್ಸ್ ಕ್ವಶನ್ಗಳು. ಓಕೆ, ಈ ಒಂದು ಸೈನ್ಸ್ ಕ್ವಶನ್ಗಳನ್ನ ಇವತ್ತು ನಾನು ಡಿಸ್ಕಸ್ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ಬೋರ್ಡ್ ಬಂದಮೇಲೆ ಬೋರ್ಡ್ ಏನು ಮಾಡ್ತಾ ಹೋಗ್ತೀನಿ, ಇದರ ಒಂದು ಡೀಟೇಲ್ ಎಕ್ಸ್ಪ್ಲೇಷನ್ ಮಾಡ್ತಾ ಹೋಗ್ತೀನಿ. ಇವತ್ತು ನಾ ಒಂದು ವಿಡಿಯೋ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಈ ನಾರ್ಮಲ್ ಡಿಸ್ಕಷನ್ ಮಾಡ್ತಾ ಹೋಗಿದ್ದೀನಿ. Okay, thank you for watching. Okay, next ವಿಡಿಯೋದಲ್ಲಿ ಸಿಗ್ತಾ ಹೋಗ್ತೀನಿ. ಧನ್ಯವಾದಗಳು.